ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಸಾರ್ವಭೌಮತ್ವಕ್ಕೆ ಸಾಕ್ಷಿಯಾಗಿದ್ದಾರೆ ಎಂದು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ನುಡಿದರು ಮೋದಿಯವರು ಸಮಸ್ತ ದೇಶದ ಅಭಿವೃದ್ಧಿಯ ಅರಿಕಾರರಾಗಿದ್ದು ದೇಶದ ಮೂಲೆ ಮೂಲೆಯ ಹಳ್ಳಿಗಳ ಸರ್ವತೋಮುಖ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತಿದ್ದಾರೆ ಈ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ರಾಷ್ಟ್ರದ ಎಲ್ಲ ರಾಜ್ಯಗಳಿಗೂ ಸಮಾನ ಪ್ರಾತಿನಿಧ್ಯ ನೀಡುತ್ತಿದ್ದು ಅದಕ್ಕೆ ಈ ಕಾರ್ಯಕ್ರಮವೇ ಸಾಕ್ಷಿ ಎಂದು ನುಡಿದರು ಅವರು ತಾಲೂಕಿನ ಗುಡಿಕೋಟೆ ಹೋಬಳಿ ವ್ಯಾಪ್ತಿಯ ಕಾಸಾಪುರ ಗ್ರಾಮದಲ್ಲಿ ಹುಣಸೆ ಸಂಸ್ಕರಣಾ ಘಟಕ ಉದ್ಘಾಟಿಸಿ ಮಾತನಾಡಿದರು ಕೇಂದ್ರ ಸರ್ಕಾರದ ಎಂಪಿ ಲ್ಯಾಕ್ಸ್ ನಬಾರ್ಡ್ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯ ಸಹಕಾರದಿಂದ ಕಲ್ಯಾಣ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಎಬ್ಬಾಗಿಲ್ ಎಬ್ಬಾಗಿಲಾಗಿರುವ ಹಿಂದುಳಿದ ತಾಲೂಕುದ ಕೂಡ್ಲಿಗಿ ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಕೇಂದ್ರ ಸರ್ಕಾರ ಆಯ್ಕೆ ಮಾಡಿಕೊಂಡಿದೆ ಎಂದರು ಹುಣಿಸೆ ಸಂಸ್ಕರಣಾ ಘಟಕವು ನಾಲ್ಕು ಪಾಯಿಂಟ್ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ದು ಈ ಹುಣಸೆ ಹಣ್ಣಿನ ಹಾಗೂ ಶೇಂಗಾ ಸಂಸ್ಕರಣಾ ಘಟಕವು ರಾಜ್ಯದಲ್ಲಿ ಮೊದಲನೆಯದ್ದಾಗಿದೆ ಕೂಡ್ಲಿಗಿ ತಾಲೂಕು ಅತಿ ಹೆಚ್ಚು ಹುಣಸೆ ಬೆಳೆಯುವ ನಾಡಾಗಿದ್ದು ತಾಲೂಕಿನ ಎಲ್ಲ ರೈತರಿಗೆ ತುಂಬ ಅನುಕೂಲವಾಗಲಿದೆ ಮತ್ತು ನೆರೆಹೊರೆಯ ರಾಜ್ಯಗಳಾದ ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ರಾಜ್ಯದ ಹಾಗೂ ನಾಡಿನ ಎಲ್ಲ ರೈತರಿಗೂ ತುಂಬ ಉಪಯುಕ್ತವಾಗಿದೆ ಎಂದರು ಈ ಸಂದರ್ಭದಲ್ಲಿ ನವಾರ್ಡಿನ ಚೇರ್ಮನ್ ರವರು ರೈತರು ಹಾಗೂ ಹುಣಸೆ ಮತ್ತು ಶೇಂಗಾ ಸಂಸ್ಕರಣಾ ಘಟಕ ಕುರಿತು ಉದ್ದೇಶಿಸಿ ಮಾತನಾಡಿದರು ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಮಾತನಾಡಿ ತಾಲೂಕಿನ ಗ್ರಾಮೀಣ ರೈತರ ಹಾಗೂ ಶಿಕ್ಷಣ ಬೆಳವಣಿಗೆಗೆ ಮತ್ತು ಮಹಿಳೆಯರ ಸಬಲೀಕರಣದ ಕುರಿತು ಮಾತನಾಡಿ ತಾಲೂಕಿನಲ್ಲಿರುವ ಬುಡಕಟ್ಟು ಜನಾಂಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣಾತ್ಮಕವಾಗಿ ಅನುಕೂಲವಾಗುವಂತೆ ಏಕಲವ್ಯ ಮಾದರಿ ಶಾಲೆಯನ್ನು ತೆರೆಯಲು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮರವರಿಗೆ ಅವರಿಗೆ ವೇದಿಕೆಯಲ್ಲಿ ಮನವಿ ಮಾಡಿದರು ತಾಲೂಕಿನಲ್ಲಿ ಬಾಲ್ಯ ವಿವಾಹ ದೇವದಾಸಿ ಪದ್ಧತಿಯಂತಹ ಸಾಮಾಜಿಕ ಅನಿಷ್ಟ ಪಿಡುಗುಗಳ ನಿರ್ಮೂಲನೆಗೊಳಿಸುವ ಅಗತ್ಯತೆಯನ್ನು ತಿಳಿಸಿದರು ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಅಪೌಷ್ಟಿಕತೆ ಮತ್ತು ಗುಣಮಟ್ಟದ ಶಿಕ್ಷಣ ಆರೋಗ್ಯ ಸೌಲಭ್ಯಗಳು ಮಹಿಳೆಯರಲ್ಲಿ ರಕ್ತಹೀನತೆಯಂತಹ ಸಮಸ್ಯೆಗಳ ನಿವಾರಣೆ ಒತ್ತು ಕೊಡುವುದಾಗಿ ತಿಳಿಸಿದರು ಸಂಸದರಾದ ಇ ತುಕಾರಂ ಮಾತನಾಡಿ ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ಅಭಿವೃದ್ಧಿಯ ವಿಷಯವಾಗಿ ಕುರಿತು ಹಲವು ಬೇಡಿಕೆಗಳನ್ನು ಕೇಂದ್ರ ಸಚಿವರಲ್ಲಿ ಮನವಿ ಮಾಡಿದರು ವೇದಿಕೆಯಲ್ಲಿ ಹರಪನಹಳ್ಳಿ ತಾಲೂಕಿನ ಶಾಸಕರಾದ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಹಾಗೂ ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೇರಿ ಸೇರಿದಂತೆ ಎಲ್ಲ ಇಲಾಖೆಗಳ ಜಿಲ್ಲಾಧಿಕಾರಿಗಳು ಕೂಡ್ಲಿಗಿ ತಾಲೂಕಿನ ತಹಶೀಲ್ದಾರರಾದ ವಿ ಕೆ ನೇತ್ರಾವತಿ ಸೇರಿದಂತೆ ತಾಲೂಕು ಅಧಿಕಾರಿಗಳು ಕ್ಷೇತ್ರದ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಅನೇಕ ಗಣ್ಯರು ಭಾಗವಹಿಸಿದ್ದರು ನ್ಯೂಸ್ ಬೀರೋ ವಿಜಿ ಋಷಭೇಂದ್ರ ಪತ್ರಕರ್ತರು ಕೂಡ್ಲಿಗಿ ಮತ್ತು ಇವತ್ತು ಯಾವುದೇ ಡೆವಲಪ್ಮೆಂಟ್ ಆದ್ಮೇಲೆ ಬಂದ್ರೆ ತಲಬಾಗ್ಲಿ ಪೂಜೆ ಮಾಡಿ ಹೋಗ್ಬೇಕಂತೆ ಆ ತರ ನಮ್ಮ ಕೇಂದ್ರ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರ ಅವರು ಹೈದರಾಬಾದ್ ಕರ್ನಾಟಕದ ಒಂದು ತಲಬಾಗ್ಲಿಗೆ ಪೂಜೆ ಮಾಡಿ ಗೆ ನಾಂದಿ ಕೊಟ್ಟಿದ್ದಾರೆ ಇದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಇವತ್ತು ಮೇಡಮ್ ಅವರಿಗೆ ವೇದಿಕೆಯಲ್ಲಿ ನಲ್ಲಿ ಕೃತಜ್ಞತೆಗಳನ್ನ ಇವತ್ತು ವೇದಿಕೆ ನಮ್ಮ ದೇಶ ಇವತ್ತು ನಾವು ಜಿಯೋಗ್ರಫಿಕಲ್ ಏರಿಯಾ ಪ್ರಕಾರ ನೋಡಿದಾಗ ಒಂದು ಎಪ್ಪತ್ತು ಪರ್ಸೆಂಟ್ ಕೃಷಿ ಪ್ರಧಾನವಾದಂತಹ ನಮ್ಮ ದೇಶ ಇವತ್ತು ನಮ್ಮ ದೇಶದ ಪ್ರಪಂಚದಲ್ಲಿ ಇವತ್ತು ನೂರ ತೊಂಬತ್ತಾರು ರಾಷ್ಟ್ರಗಳಿದ್ದಾರೆ ನನ್ನ ಸಮಯದ ಅಭಾವ ಇದೆ ಮೇಡಮ್ ಅವ್ರ ಫ್ಲೈಟ್ ಗೆ ಹೋಗಬೇಕು ಜಸ್ಟ್ ಐ ಮೆನ್ಸನ್ ತ್ರೀ ಫೋರ್ ಇಂಪಾರ್ಟೆಂಟ್ ವರ್ಣಿಂಗ್ಸ್ ಮೇಡಮ್ ಡಾಕ್ಟರ್ ಸಾಹ್ ಇವತ್ತು ನೂರ ತೊಂಬತ್ತಾರು ರಾಷ್ಟ್ರಗಳಲ್ಲಿ ಇವತ್ತು ನಮ್ಮ ದೇಶ ಒಂದು ಕೃಷಿಗೆ ಪ್ರಧಾನವಾದಂತಹ ಒಂದು ದೇಶ ಸುಮಾರಾಗಿ ಭೌಗೋಳಿಕವಾಗಿ ಎಪ್ಪತ್ತು ಪರ್ಸೆಂಟ್ ನಾವು ಕೃಷಿಯನ್ನೇ ಅವಮತಾಗಿ ಇವತ್ತು ನಮ್ಮ ದೇಶವನ್ನು ನಡೆಸ್ತಾ ಇದೀವಿ ನಮ್ಮ ಜಿ ಡಿ ಪಿ ಕೂಡ ದೇಶದ ಜಿ ಡಿ ಪಿ ಕೂಡ ನಮ್ಮ ಕೃಷಿಯನ್ನೇ ಇವತ್ತು ನಾವು ನಡೆಸ್ತಾ ಇದ್ದೀವಿ ಅದಕ್ಕೆ ಪೂರಕವಾಗಿ ಇವತ್ತು ನಬಾರ್ಡ್ ಸಂಸ್ಥೆ ಮತ್ತು ಎಲ್ ಪಿ ಲಾರ್ಡ್ ಒಂದು ಸಂಸದನ ನಿಧಿಯಿಂದ ಇವತ್ತು ಮಾಡಿರ್ತಕ್ಕಂಥದ್ದು ಇದು ದಿಟ್ಟ ಇದೆ ನಬಾರ್ಡ್ ಸಾಹೇಬ್ರಿ ಕೂಡ ಇವತ್ತಿನ ಈ ಗಮನಿಸಿ ಮಾಡಿರ್ತಕ್ಕಂಥದ್ದು ಕೂಡ ಈ ಭಾಗಕ್ಕೆ ರೈತರಿಗೆ ಬಹಳ ಅಂತ ಹೇಳಿ ಈ ವೇದಿಕೆ ನಾನು ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಇವತ್ತು ನಮಗೆ ನಾನುಡಿಯಂತೆ ಇವತ್ತು ಪ್ರಧಾನ ಮಂತ್ರಿಗಳು ಇವತ್ತು ತಂದೆ ಆದಂತ ದೂರದೃಷ್ಟಿಯಲ್ಲಿ ಇವತ್ತು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಇವತ್ತು ಇದು ಕೂಡ ಇವತ್ತು ಹೈದರಾಬಾದ್ ಕರ್ನಾಟಕಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥದ್ದು ಈ ಭಾಗದಲ್ಲಿ ನಾವು ಯಾಕಂದ್ರೆ ಪಕ್ಕದ ಒಂದು ಸಣ್ಣವರು ಕೂಡ ನಂಜಪ್ಪ ವರ್ಗ ಪ್ರಕಾರ ಅತ್ಯಂತ ಇಂದು ಒಂದು ತಾಲೂಕಾಗಿರ್ತಕ್ಕಂಥದ್ದು ಇದನ್ನ ಉದ್ದೇಶ ಇಷ್ಟೇ ಎಲ್ಲಾ ಸರ್ಕಾರಗಳು ನಾವು ಅನುದಾನಗಳನ್ನ ಇವತ್ತು ಬೇಕಾದಂತ ರೈತರ ಪರವಾಗಿ ಕಾರ್ಮಿಕರ ಪರವಾಗಿ ಉದ್ಯಮ ಪರವಾಗಿ ತರ್ತೀವಿ ಆದ್ರೆ ಇದನ್ನ ಸದ್ಬಳಕೆ ಮಾಡ್ಕೊಂಡು ಯಶಸ್ವಿ ಮಾಡ್ತಕ್ಕಂಥದ್ದು ಅದು ನಮ್ಮ ಪ್ರಜೆಗಳಾಗಿರ್ತದೆ ಅಂತ ಹೇಳಿ ಬೇಕಿನಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ ಮೇಡಮ್ ಇಂಪಾರ್ಟೆಂಟ್ ಇಶ್ಯೂಸ್ ಇನ್ ಅವರ್ ಬಳ್ಳಾರಿ ಡಿಸ್ಟ್ರಿಕ್ಟ್ ಮೇಡಮ್ ಒನ್ ಆಫ್ ಅವರ್ ಹಂಪಿ ಹೆರಿಟೇಜ್ ಹೆರಿಟೇಜ್ ಆಲ್ಸೋ ಒನ್ ಆಫ್ ದ ಆಲ್ರೆಡಿ ಡಿಸ್ಕಸ್ ವಿತ್ ಅನಿರುದ್ಧ ಸ್ಟೂಡೆಂಟ್ ಇವರ್ ಪಿ ಎಸ್ ಮೇಡಮ್ what i am requesting madam i am coming with all the detailed report with the uh, development of uh, hampi tourism anyway first time you are visiting and on that day discussing madam please uh, i am coming with all the detailed report madam please consider on the uh, develop the hampi heritage section heritage center madam and also our uh, ballari uh, farmers are facing a uh, lot of problems the uh, red chilli growing uh, near about uh, 1.5 to 2 lakh uh, metric tons of producing uh, red chilli madam ಲಾಟಿಂಗ್ ಆಫ್ ವಾ ಇಂಪ್ಯಾಕ್ಟ್ ಕಚ್ ಎ ಇನ್ ಎಸ್ ಆಫ್ ದ ಸಿಂಗೆ ಅವರ ಗ್ರೀನ್ ಸಿಟಿ ಮಾರ್ಕೆಟ್ ಮೇಡಮ್ ಈಗ ಆಲ್ ಆಗಿ ಅವಾಗ ಫಾರ್ಮರ್ ಸಾರ್ ಮಾರ್ಕೆಟಿಂಗ್ ಇದ್ದಾರೆ ಗಾಡಿ ಮೇಡಮ್ ಆಲಂ ಟಚ್ ಸೆಕೆಂಡ್ ಆಫರ್ ಅಂಡ್ ಕಮಿಂಗ್ ವಿಫ್ಟ್ ಡಿಟೇಲ್ ವಿಫೋರ್ಟ್ ವಿದ ಅನ್ಬೇಡ್ಕರ್ ನೀಲ್ ದ ಗಿಮಿ ಅಪಾಯಿಂಟ್ಮೆಂಟ್ ಮೇಡಮ್ ಐ ಬದಲೀ ಮಾರ್ಕೆಟ್ ಕನಿಸಿದರೆ ಅಂತ ನನ್ನ ರಿಕ್ವೆಸ್ಟಿಂಗ್ ಎ ಪಾರ್ಲಿಮೆಂಟ್ ಮಮರ್ ಆಫ್ ಇಸ್ ಕನ್ಸೆನ್ಸಿ ಮೇಡಮ್ ತ್ಯಾಂಕ್ ಯು ಟು ಡೇ ಇವಾಗ ಎನಾರೇಟಿಂಗ್ ಎ ಪಾರ್ ಫಾರ್ಮರ್ సపోర్టింగ్ ఆఫ్ దిస్ యూనిట్ మేడం థ్యాంక్ యూ వెరీ మచ్ థ్యాంక్ యూ నమస్తే ఎల్లరూ ధన్యవాదాలు ఆ కిసాన్ క్రెడిట్ కార్డ్ విజయనగరం డిస్ట్రిక్ట్ లో మాత్రం వన్ లాక్ ఎయిటీ థౌసండ్ టూ హండ్రెడ్ అండ్ థర్టీ ఫోర్ కార్డ్స్ ఇవ్వబడి ఉంది ఇంతమంది రైతులు కిసాన్ క్రెడిట్ కార్డ్ ఈ డిస్ట్రిక్ట్ లో తీసుకున్నారు దీంట్లో కిసాన్ అన్న వెంటనే రైతు భూమిలో పంట పెంచేవాడు అని ఒక అర్థం మన అందరికీ ఉంటుంది పంట పం పండించేవాడు మాత్రం కిసాన్ కాదు గుర్రలు పెట్టుకున్నవారు మేకలు పెట్టుకున్నవారు పందులు పెట్టుకున్నవారు మత్స్య కాదు వీళ్ళందరూ కూడా ఈ కేసీసీ కార్డు కనెక్ట్ అవుతుంది మీరు చిన్న చిన్న అక్కడ మంచిగా అక్కడి నుంచి మీరు ఫిష్ మార్కెట్ మార్కెట్లో అమ్ముతున్నారంటే కూడా మీకు కిసాన్ క్రెడిట్ కార్డు దొరుకుతుంది అది కాకుండా మీ ఇంట్లో ఒకే ఒక ఆవు పెట్టుకుని దాని పిచ్చి ఒక కేసీసీ లోన్ ఒకరికి ఇచ్చాం ఇంట్లో ఆవు పెట్టుకున్నారు వాటి కోసం ఇది చూస్తున్నాం అట్లాంటి వాళ్ళు కూడా కేసీసీ ద్వారా లోన్ దొరుకుతుంది వాళ్ళకి కేసీసీ కార్డు ముందుగా దొరుకుతుంది లేదు పిగ్గని మీరు పెట్టుకున్నారు కమర్షియల్ గా పందుల్ని పెంచుతున్నారు మీకు కూడా కేసీసీ కార్డు ఇవ్వబడుతుంది మీరు తెప్పించుకోవాలి నేను ఇక్కడ ఉన్నట్టు ఐ డోంట్ నో హూ దీడ్ బ్యాంక్ ఎస్బిఐ ఇక్కడ ఉన్నటువంటి ఎస్టిఏ అధికారి వచ్చారు ఒక్కసారి డిస్ట్రిక్ట్ కలెక్టర్ ఇక్కడ ఉండాలనుకుంటున్నా మేడమ్ మీరు बोल 1 ఎస్ఎన్బి అండ్ ఎస్పిఐని ముత్తుపెట్టుకొని ఇక్కడ ఎంత మంది రైతులు చిన్న రైతులు కేసీసీ కార్డు ఇంకా దొరకలేదు అది కూడా అంటే మత్స్యకారు లేకపోతే ఆ మేకర్ పెంచేవారు లేకపోతే పందులని పెంచుకునేవారు వీళ్ళందరికీ కూడా కేసీసీ దొరకాలి అని ఒక మిషన్ లో ఈ సంవత్సరం డిసెంబర్ లోపల అందరికీ కార్డు ఇప్పించండి ఇక్కడ ఉన్నటువంటి రైతులేదు వాళ్ళకి కార్డు ఉందో లేదో తెలియదు దాంట్లో మేకల్ని తెచ్చుకున్న వాళ్ళు ఎంతో తెలియదు కానీ అక్కడ వాళ్ళు ఎవరైనా ఉంటారు చేయొద్దని ఎంతమంది ఉన్నారు ఒక్కసారి ఎస్పీ అధికారి వెనక చూసుకోండి కనీసం అంతమందికి ఇక్కడ వచ్చిన వాళ్ళు ఎంత మనం బయట ఇంట్లో ఉంటారా వాళ్ళ అందరుసీ కార్డు ఇక్కడ తీసి మీటింగ్ పెట్టి మీ అందరికీ కార్డు దొరకించడానికి ఒక మార్గం చూస్తాం మీరందరూ కూడా మీ ఎంపీ ఎమ్మెల్యే అందరితో చెప్పండి మోదీ గారు కాడి ఇవ్వమని సార్ ఇక్కడ కాడు ఒక్కరికి కూడా విడిచిపోకుండా నాట్ ఈవెన్ వన్ షుడ్ బి లెఫ్ట్ అందరూ కేసీసీ కాడి వారు దానికి ఎస్బీఐ యూ విల్ వర్క్ విత్ డిస్ట్రిక్ట్ అడ్మినిస్ట్రేషన్ అండ్ ఎన్షోర్ దట్ దే గెట్ ది కాస్